ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಇಂದು ಕತಾರ್ನಲ್ಲಿ ನಡೆಯಲಿರುವ ದೋಹಾ ವೇದಿಕೆಯಲ್ಲಿ ಭಾಗವಹಿಸಲಿದ್ದಾರೆ. ಇದು ದೋಹಾ ಫೋರಂನ ಇಪ್ಪತ್ತೆರಡನೇ ಆವೃತ್ತಿಯಾಗಿದ್ದು, the innovation imperial ಎಂಬ ವಿಷಯದ ಮೇಲೆ ಚರ್ಚೆ ನಡೆಯಲಿದೆ. ನಾಳೆ ವಿದೇಶಾಂಗ ವ್ಯವಹಾರಗಳ ಸಚಿವರು ಬಹ್ರೇನ್ಗೆ ಪ್ರಯಾಣಿಸಲಿದ್ದು, ಸಹವರ್ತಿ ಡಾ ಅಬ್ದುಲ್ಲಾ ತೀಫ್ ಬಿನ್ ರಶೀದ್ ಅಲ್ ಜಿಯಾನಿ ಅವರೊಂದಿಗೆ ನಾಲ್ಕನೇ ಭಾರತ ಬಹ್ರೇನ್ ಉನ್ನತ ಜಂಟಿ ಕಮಿಷನ್ನ ಸಹ ಅಧ್ಯಕ್ಷತೆ ವಹಿಸಲಿದ್ದಾರೆ. ಈ ಸಚಿವರ ಸಭೆ ದ್ವಿಪಕ್ಷೀಯ ಸಂಬಂಧಗಳ ಸಂಪೂರ್ಣ ವ್ಯಾಪ್ತಿಯನ್ನು ಪರಿಶೀಲಿಸುತ್ತದೆ ಮತ್ತು ಭಾರತ ಮತ್ತು ಬಹ್ರೇನ್ ನಡುವಿನ ಬಹುಮುಖಿ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸುವ ಮಾರ್ಗಗಳ ಬಗ್ಗೆ ಚರ್ಚಿಸಲಿದ್ದಾರೆ. ಜೈಶಂಕರ್ ಅವರು ಇದೇ ಎಂಟರಂದು ಬಹ್ರೇನ್ನಲ್ಲಿ ನಡೆಯಲಿರುವ ಐಐಎಸ್ಎಸ್ ಮನಾಮಾ ಸಂವಾದದ ಇಪ್ಪತ್ತನೇ ಆವೃತ್ತಿಯಲ್ಲಿ ಪಾಲ್ಗೊಳ್ಳಲಿದ್ದು, ಈ ವರ್ಷದ ಮನಾಮಾ ಸಂವಾದದ ಘೋಷವಾಕ್ಯವು ಪ್ರಾದೇಶಿಕ ಸಮೃದ್ಧಿ ಮತ್ತು ಭದ್ರತೆಯನ್ನು ರೂಪಿಸುವಲ್ಲಿ ಮಧ್ಯಪ್ರಾಚ್ಯ ನಾಯಕತ್ವ ಎಂಬುದಾಗಿದೆ.